Genz ಗಳು ಸೋಷಿಯಲ್ ಮೀಡಿಯಾದಿಂದ ಹೊರ ಬರ್ತಾ ಇದ್ದಾರೆ. ದಿಢೀರಂತ ಝೀರೋ ಪೋಸ್ಟ್ ಆಗ್ತಿರೋದು ಯಾಕೆ? ಸೋಷಿಯಲ್ ಮೀಡಿಯಾ ಒಂದು ಪ್ರಬಲ ಅಸ್ತ್ರ. ಉದ್ಧಾರ ಆಗೋಕ್ಕೂ, ಹಾಳಾಗೋಕ್ಕೂ, ಇಂಪ್ಯಾಕ್ಟ್ ಮಾಡೋಕ್ಕೂ, ಬೇಗ ವಿಚಾರಗಳನ್ನ ಸ್ಪ್ರೆಡ್ ಮಾಡೋಕ್ಕೂ, ರಾತ್ರೋರಾತ್ರಿ ಸ್ಟಾರ್ ಆಗೋಕ್ಕೂ, ಹೂವಿನ ಬಾಣದಂತೆ ಅಂತ ಬಾಣಗಳನ್ನ ಬಿಡೋಕು, ಒಬ್ರನ್ನ ಹಾಡಿ ಹೊಗಳೋಕು, ಅವರನ್ನೇ ತೆಗಳೋಕ್ಕೂ ಬಳಕೆ ಆಗ್ತಿದೆ ಇದೇ ಸೋಷಿಯಲ್ ಮೀಡಿಯಾ. AI ಟ್ರೆಂಡ್ಗಳು, ಬೇಕು ಬೇಡದ ಆ್ಯಡ್ಗಳು, ರೀಲ್ಗಳು, ಹೀಗೆ ಒಂದಾ ಎರಡ, ಉಫ್, ಇದೊಂದು ಎಂದೂ ನಿಲ್ಲದ ಡಿಜಿಟಲ್ ಸಮರ ಅಂತಾನೆ ಅನ್ಬೋದು. ಆದರೆ ಇಲ್ಲೊಂದು ಸ್ಟಡಿ ಪ್ರಕಾರ ಸೋಷಿಯಲ್ ಮೀಡಿಯಾ ಆಕ್ಟಿವಿಟಿ ಪ್ರಪಂಚದಾದ್ಯಂತ ಗಣನೀಯವಾಗಿ ಕಡಿಮೆ ಆಗ್ತಿದೆಯಂತೆ. ಇತ್ತೀಚೆಗೆ 50 ದೇಶಗಳಲ್ಲಿ ಒಂದು ಸಂಶೋಧನೆಯನ್ನು ನಡೆಸಲಾಯಿತು. ಅದರಲ್ಲಿ ಸುಮಾರು 2.5 ಲಕ್ಷ ಜನರನ್ನ ಒಳಗೊಂಡಿದ್ದಂತಹ ಸ್ಟಡಿ ಪ್ರಕಾರ ಸೋಷಿಯಲ್ ಮೀಡಿಯಾ ಬಳಕೆ 10% ಇಳಿಮುಖಗೊಂಡಿದೆಯಂತೆ. ಜನ ಸೋಷಿಯಲ್ ಮೀಡಿಯಾವನ್ನು ಬಿಡ್ತಾ ಇದ್ದಾರಂತೆ. ಅದರಲ್ಲೂ ಫೋನ್ ಜೊತೆಯಲ್ಲೇ ಆಟ ಆಡ್ಕೊಂಡು ಬೆಳೀತಿರೋ Genz ಗಳು ಅದರಿಂದ ವಿಮುಖರಾಗ್ತಿದ್ದಾರಂತೆ. ಇವಾಗ ಅದೇ Genz ಗಳು ಒಂದು ಟ್ರೆಂಡ್ ಶುರು ಮಾಡ್ತಾ ಇದ್ದಾರೆ, ಅದೇ #ZeroPosting. ಇದು ಕೇಳೋಕೆ ಫ್ಯಾನ್ಸಿ ಅನ್ಸಿದ್ರು ಇದೇ ವಾಸ್ತವ ಸತ್ಯ. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ಅವರ ದಿನನಿತ್ಯದ ಆಗು ಹೋಗುಗಳ ಪೋಸ್ಟ್ ಮಾಡೋದೇ ಕಡಿಮೆಗೊಳಿಸ್ತಾ ಇದ್ದಾರೆ ಅನ್ನೋದು ಸುದ್ದಿ ಆಗ್ತಾ ಇದೆ. ಯಾಕೀಗಾಗ್ತಿದೆ ಅನ್ನೋದಕ್ಕೆ ಸಂಶೋಧನೆ ಪ್ರಕಾರ 3 ಕಾರಣಗಳಿದೆ. ಒಂದು, ಪ್ರೈವೇಸಿಗೆ ಧಕ್ಕೆ ಬರ್ತಾ ಇರೋದು. ಪ್ರತಿನಿತ್ಯ ಕೂರೋದು, ನಿಲ್ಲೋದು, ತಿನ್ನೋದು, ಜಿಮ್ಗೆ ಹೋಗೋದು, ನಾಯಿ ವಾಕ್ ಮಾಡಿಸೋದು, ಈ ರೀತಿ ಬೆಳಗಿಂದ ರಾತ್ರಿವರೆಗೆ ಚಟುವಟಿಕೆಗಳನ್ನ ಹಾಕೋದು ಈ ಜನರೇಷನ್ಗೆ ವಾಕರಿಕೆ ಬರಿಸ್ತಾ ಇದೆಯಂತೆ. ಇನ್ನೊಂದು AI ಜಮಾನ. ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಿರುವಂಥ ಎಲ್ಲ ಜಾಹೀರಾತುಗಳು AI, ಡಾಕ್ಟರ್ಗಳ ಸರ್ವಿಸ್ ಕೂಡ AI. ಹೀಗೆ ಒಂದೇ ರೀತಿಯ ಜಾಹೀರಾತುಗಳು 10-11 ರೀತಿಯಲ್ಲಿ AI ಮೂಲಕ ಹರಿದಾಡ್ತಾ ಇದೆ. 20 ವರ್ಷದಲ್ಲಿ ಕೋಟ್ಯಾಧಿಪತಿ ಆಗೋದು ಹೇಗೆ ಅಂತೆಲ್ಲ ಈ AI ಈ ಜಮಾನದ ತಲೆ ಕೆಡಿಸ್ತಾ ಇದೆಯಂತೆ. ಈ AI ಬಂದಾಗ್ಲಿಂದ ಜಾಹೀರಾತುಗಳಲ್ಲಿ ನಿಜವಾದ ಮನುಷ್ಯರೇ ಗಾಯಬಾಗ್ತಾ ಇದ್ದಾರೆ ಅನ್ನೋದು ಒಂದು ಕಾರಣ ಅಂತೆ. ಸೋಷಿಯಲ್ ಮೀಡಿಯಾ ಒಂದು ಕಸದ ಬುಟ್ಟಿಯಾಗಿದೆ ಅಂತ ಈ ಜನರೇಷನ್ನಿನ ವಾದ. ಬಹುತೇಕರು ಮನರಂಜನೆ, ಮಾಹಿತಿಗೋಸ್ಕರ ಸೋಷಿಯಲ್ ಮೀಡಿಯಾ ಬಳಸ್ತಾರೆ. ಆದರೆ ಒಮ್ಮೆ ಸ್ಕ್ರೋಲ್ ಮಾಡೋಕ್ಕೆ ಅಂತ ಶುರು ಮಾಡಿದ್ರೆ ಬೇಡದೇ ಇರೋ ಆ್ಯಡ್ಗಳು, ಟ್ರ್ಯಾಪ್ ಮಾಡೋ ಫೇಕ್ ಅಕೌಂಟ್ಗಳು, ಕಾಲಹರಣ ಮಾಡಿಸ್ತಿರುವ ಸೋಷಿಯಲ್ ಮೀಡಿಯಾ ಅವರ ತಲೆಯೊಳಗೆ ಕಸವನ್ನೇ ಬೀಳಿಸ್ತಿದೆ ಅಂತ, ಜೀವನವನ್ನೇ ಜಿಗುಪ್ಸೆ ಬರೆಸ್ತಾ ಇದೆ ಅಂತ ಈ ಜನರೇಷನ್ನಿನ ವಾದ. ಹೀಗಾಗಿ ಸೋಷಿಯಲ್ ಮೀಡಿಯಾ ಬಳಕೆಯನ್ನ ಮಾಡಿ ತಮ್ಮ ಪೋಸ್ಟ್ಗಳನ್ನು ಹಾಕೋದ್ರ ಬದಲಿಗೆ ಬರೀ ನೋಡೋದಕ್ಕೆ ಸೀಮಿತಗೊಳಿಸ್ತಾ ಇದೆಯಂತೆ. ಜಗತ್ತಿನಾದ್ಯಂತ ವಿಕೋಪಗಳು, ಯುದ್ಧಗಳು, ಅತ್ಯಾಚಾರಗಳು, ಅನ್ಯಾಯಗಳು ನಡೆಯಬೇಕಾದಾಗ ನಾವು ಬೀಚ್ ಬಳಿ ಇರೋ ಸೆಲ್ಫಿ ಫೋಟೋಗಳನ್ನು ಹಾಕೋದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಾ ಇದೆ ಜೆನ್ಸಿ ಜನರೇಷನ್. ಹೀಗಾಗಿ ಬೇಡದೇ ಇರೋ ಬಲೆಗೆ ಬಿದ್ದು ಬಲಿಯಾಗೋದ್ರ ಬದಲಿಗೆ #ZeroPosting trend ಶುರು ಮಾಡ್ಕೊಂಡಿದೆ ಜೆನ್ಸಿಗಳು. ಇನ್ನೊಂದು ಕಡೆ ನಮ್ಮ ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳು ಸೂರ್ಯಕಾಂತ್ ರವರು ಇತ್ತೀಚೆಗೆ ಸೋಷಿಯಲ್ ಮೀಡಿಯಾ ಅಥವಾ OTT ಪ್ಲಾಟ್ಫಾರ್ಮ್ನಲ್ಲಿ ಅಶ್ಲೀಲ ಕಂಟೆಂಟ್ಗಳು ಹೆಚ್ಚಾಗ್ತಿದ್ದು, ಇದರಿಂದ ಹಲವಾರು ಜನರ ವೈಯಕ್ತಿಕ ಜೀವನವನ್ನು ಬಲಿಯಾಗ್ತಿರೋದ್ರ ಬಗ್ಗೆ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ. 18+ ಕಂಟೆಂಟ್ಗಳನ್ನು ತಡೆಯಲು ಅಥವಾ ಯಾವ ರೀತಿಯ ಕಂಟೆಂಟ್ಗಳನ್ನು ಜನ ನೋಡ್ತಿದ್ದಾರೆ ಅನ್ನೋದನ್ನ ಟ್ರ್ಯಾಕ್ ಮಾಡೋ ಸಲುವಾಗಿ ಸೋಷಿಯಲ್ ಮೀಡಿಯಾ ಅಕೌಂಟ್ ಓಪನ್ ಮಾಡೋದಕ್ಕೆ ಅಥವಾ ಅದನ್ನ ಬಳಸೋದಿಕ್ಕೆ ಆಧಾರ್ ಕಾರ್ಡ್ ಲಿಂಕ್ ಮಾಡಬೇಕು ಅಂತ ಅಭಿಪ್ರಾಯವನ್ನ ಹೇಳಿದ್ರು. ಇದರಿಂದ ಒಂದು ಜವಾಬ್ದಾರಿಯುತ ಸಮಾಜ ನಿರ್ಮಾಣಕ್ಕೆ ಪೂರಕ ಆಗಲಿದೆ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ರು. ಈ ಅಭಿಪ್ರಾಯದ ಬಗ್ಗೆ ಪರ ವಿರೋಧಗಳು ಈಗಾಗಲೇ ಪ್ರಾರಂಭ ಆಗ್ಬಿಟ್ಟಿದೆ. ಒಟ್ಟಾರೆ ಸುಪ್ರೀಂ ಕೋರ್ಟಿನ ಕಾಳಜಿ ಏನಪ್ಪಾ ಅಂತಂದ್ರೆ, 18+ ಕಂಟೆಂಟ್ಗಳಿಂದ ಮಕ್ಕಳ ಅಥವಾ ಹಿರಿಯರ ಮಾನಸಿಕ ಸ್ಥಿತಿಗತಿಗಳು ಹಾಳಾಗದೇ ಇರಲಿ, ಅವರ ಡೇಟಾಗಳು, ವೈಯಕ್ತಿಕ ವಿವರಗಳು ಮತ್ಯಾರಿಗೂ ಲೀಕ್ ಆಗದೆ ಇರಲಿ ಅನ್ನೋ ಕಾಳಜಿಯಿಂದ ಸೋಷಿಯಲ್ ಮೀಡಿಯಾ ಸರಿಯಾದ ರೀತಿಯಲ್ಲಿ ಬಳಕೆ ಆಗಲಿ ಅನ್ನುವ ನಿಟ್ಟಿನಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿ ಟ್ರ್ಯಾಕ್ ಮಾಡೋದು ಸೂಕ್ತ ಅಂತ ಅಭಿಪ್ರಾಯವನ್ನ ಸುಪ್ರೀಂ ಕೋರ್ಟ್ ನೀಡಿದ್ರೆ, ಮತ್ತೊಂದು ಕಡೆ ಈ ರೀತಿಯ ರಿಸ್ಟ್ರಿಕ್ಷನ್ಗಳು ನಮ್ಮ ಪ್ರೈವೇಸಿಗೆ ತೊಂದರೆ ಆಗುತ್ತೆ ಅಂತ ಬುದ್ಧಿವಂತ ಸಮಾಜದ ಕೂಗಾಗಿದೆ. ಒಟ್ನಲ್ಲಿ ಈ ಪರ ವಿರೋಧ ಏನೇ ಇರಲಿ, ಸರಿಯಾದ ರೀತಿಯಲ್ಲಿ ಸುರಕ್ಷಿತವಾಗಿ ಸೋಷಿಯಲ್ ಮೀಡಿಯಾ ಬಳಕೆ ಆಗಲಿ ಅನ್ನೋದೇ ಪ್ರಜಾನುಡಿಯ ಆಶಯ. ಧನ್ಯವಾದಗಳು.
ನೈಜ ಸುದ್ದಿಗಾಗಿ ನೋಡ್ತಾ ಇರಿ ಕನ್ನಡಿಗರ ಪ್ರಜಾನುಡಿ ದಿನಪತ್ರಿಕೆ.